ಯಾವ ಶಾಲ್ಯಾಗ ಯಾವ ಹುಡುಗರು ಸಿಗಲಾಗ್ಯಾವ. ಕಲ್ಲೊಂದು ಹುಡುಗಿಯ ನೋಡಮ್ ಪಟಾಸ ಮಾಡಕ.
ಕಣ್ ಕಾಣಲ್ಲ ನಪ್ಪಿ, ಚಲ ಚಲ ಹುಡುಗರ್ ನೋಡ್ಕ್ಯಾರ ಡಿಕ್ಕಿ ಹೊಡಿತಿ.
ನಾ ಹೊಡ್ದಿನ ಡಿಕ್ಕಿ? ಹಾ, ನಾ ಹೊಡ್ದಿನ ಡಿಕ್ಕಿ? ನನ್ನ ಸ್ಮಾರ್ಟ್ ನೀ ಜಗತ್ನಾಗ ಯಾರೂ ಇಲ್ಲ ಗೊತ್ತನು.
ಅಪ್ಪ, ನಿನ್ನ ಸ್ಮಾರ್ಟ್ ಊರ್ ಜಗತ್ನಾಗಿಲ್ಲ ನಾನು. ನಿನ್ನ ಪಕ್ಕ ಮನೆ ನಿನ್ ಕನ್ನಡ ನೋಡ್ಕೋ, ನಿನ್ನ ಮೂಗ ಇಟ್ಟಿಟ್ಟಾಗಲ್ಲ.
ನಾ ಮೂವ್ ನೋಡ್ತೇನೆ ನೀನು. ಹಿಂದ ಹತ್ತು ಹುಡುಗಿಯರ ಹಿಂದ್ ಬಿದ್ದಾವ, ನಾನೇ ಯಾಕ ಲವ್ ಮಾಡಲಿಗಿನಿ ಗೊತ್ತನು. ಹೋದ್ರ ಹೋಲ್ ಬಿಡವಿ. ಆ ಒಂದು ಕನಸು ಬಿದ್ದಿತ್ತು, ಆ ಕನಸಿನಾಗ ನೀನೇ ಇದ್ದೇವಿ.
ಅಪ್ಪಿ, ನಿನ್ನ ಕನಸ್ನ ನಾ ಇದೆ.
ನಿನ್ನ ನನ್ನ ನಿನ್ ಕನಸು ಬೀಳ್ತಿತ್ತು, ನಾ ಬಿರ್ಸಾಕತ್ತಿದ್ದಿಲ್ಲ ನಾನು.
ಚಿನ್ನಮ್ಮನು, ನಿನ್ ಕನ್ನಡ ಮುಖ ನೋಡ್ಕೋ.
ನನಗೆ ಹೊಡಿತೆ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಗುತ್ತು ಬಿದ್ದೆ.
ಬಾಸ್, ಸಿಗರೇಟ್ ಕಡ್ಡೆ ಬೀಳಿದ್ರು ನೋಡು, ತಗೋ.
ತಂದೆ ಬಾ ಕುಂದ್ರು.
ಹ್ಮ್.
ನಿನ್ನನ್ ಟಚ್ ಮಾಡ್ದವ್ರಿಗೆ ಏನಾಗುತ್ತೆ ಅಂತ ನನಗ್ ಗೊತ್ತಾಯ್ತು. ನನ್ನನ್ ಟಚ್ ಮಾಡ್ದವ್ರಿಗೆ ಏನಾಗುತ್ತೆ ಅಂತ ನಿನಗ್ ಗೊತ್ತಾಗದ್ ಬೇಡ.
ಹಾ ಬಾಸ್, ಆಯ್ತು. ಯಾಕ್ಲೇ ನಮ್ ಕೈ ಈಗ ಏನಂತಿ? ಆ? ಏ, ಯಾಕೆ ತಗೊಂಡಂತಂಗಿ?
ಸುಮ್ಮ ಅಂಟಿದಣ ಪ್ರೀತಿ ಮಾಡ ಲವ್ ಮಾಡ.
ಏ, ಬಿಡ್ತಿಲ್ಲ ಕೈ ಬಿಡು. ಏ, ನೀ ಹೋಗತ್ತಂಗಿ, ನಾನು ನೋಡ್ಕೋತೀನಿ ಅವನಿಗೆ. ಏನೋ ಮಗನ, ಪ್ರೀತಿ ಮಾಡು, ಲವ್ ಮಾಡು, ಅದು ಮಾಡು, ಇದು ಮಾಡು ಅತ್ತಂತೆ. ಬಾ ಮಗನ, ಆ ಕಡೆ ಬಾ, ತಗೊಂಬಾ. ಲವ್ ಮಾಡತ್ತ, ಪ್ರೀತಿ ಮಾಡತ್ತ, ಇದೇ ಹತ್ತು ರಾಟ ಸಾಲಿ ಬರ್ಕೊ ನಿಮ್ಮ ಅವನ.
ಯಾಕೋ ಯಾಕೆ ಜಗಳ ಹತ್ತಿದ್ರಿ?
ಅಣ್ಣ ನೋಡ್, ನಮ್ ತಂಗಿ ಕಾಲ್ ಹಾಕಕತ್ತಾನ, ಎಲ್ಲಿ ನೋಡು ಹ್ಯಾಂಗ್ ಮಾಡ್ತಾನ ಸ್ವಲ್ಪ.
ಹೌದಾ?
ಹ್ಮ್.
ಏ ಏನೋ ಇವ ಇಟ್ಟ ಕಾಣಕತ್ತಾನ ನೋಡ್, ಬೇರೆ ಬಿಡ ಬಿಟ್ಟಿಕ್ಕಿರ ಯಾಕೆ ಜಗಳ ಹತ್ತಿರ? ಏನ್ರ ಆಯ್ತಪ್ಪ ಅಂದ್ರ ಹಂಗ?
ಅಣ್ಣ.
ಆ ಕೂತ್ ಮಾತಾಡಮ್ ನಡಿ, ಕೂತ್ ಮಾತಾಡ. ಹುಡುಗಿ ಯಾಕೆ ಗಂಟು ಬೀಳಕತ್ತಿದ ಕೂಡ್ಲೇನ ಏಟ?
ಇಲ್ಲ ಅಣ್ಣ, ಒಂದು ಕನಸು ಬೀಳ್ತಿತ್ತಣ್ಣ ನನಗ. ಆ ಕನಸಿನಾಗ ಇದೇ ಹುಡುಗಿ ಇತ್ತಣ್ಣ. ಆ ಹುಡುಗಿ ತಗೊಂಡ್ರೆ ಹೊಂಟಿದ್ದೆ ಅಣ್ಣ ನಾನು.
ನಿಂದ ಎಂತ ಕನಸು ಬೀಳ್ತಿತ್ತಪ್ಪ ಹೇಳಪ್ಪ ನಿಂದ ಕನಸ.
ಇಲ್ಲ ಅಣ್ಣ, ಅಲ್ಲಿ ನೋಡೋಣ ಅಲ್ಲಿಗ.
ಚಂದಾಗಿ ಅರಳಿದ ಬೆಟ್ಟದ ಹೂವು ನೀನ, ನಿನ್ನಯ ಪ್ರೀತಿಗೆ ಸೋತು ಹೋದೆನಲ್ಲ ನಾನ. ನಿನ್ನ ನೆನಪುವಾದರ ರಾತ್ರಿ ಎಚ್ಚರಾಗತೈತಿ, ಎದ್ದು ನೋಡಿದರ ಚಂದ್ರನೊಳಗ ನಿನ್ನ ಮಾರಿ ಕಾಣತೈತಿ. ನಿನ್ನ ಸೃಷ್ಟಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಗುತ್ತು ಬಿದ್ದೆ.